Every shot shot ready, director shot ready ಅಂದಾಗ ಟಚ್ ಅಪ್ ಮಾಡ್ತಿರ್ತೀವಿ ಮೇಡಮ್. ಅವ್ರ ಬ್ಯೂಟಿನ ಸುಂದರವಾಗಿ ಕಾಣೋ ಥರ ಕ್ಯಾರಿ ಮಾಡೋದು ಒಬ್ಬ ಮೇಕಪ್ ಆರ್ಟಿಸ್ಟ್ ಮೇಡಮ್. ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಹೋಗಿ ಆ ಬಟ್ಟೆಗಳನ್ನ ಐರನ್ ಮಾಡಿ ಕೊಡ್ಬೇಕಿತ್ತು.
ಹ್ಮ್.
ಆಮೇಲೆ ಶೂ ಅಲ್ಲೇ ಕೋಪ ಬಂದ್ರೆ ಹೊಡೆದು, ಏ ಚತ್ತನ ಕೊಡಕ ಕರೆಕ್ಟಾಗಿ ಚೈರ ಅನ್ನೋರು. ನನಗೆ ಯಾರೇ ಟಾರ್ಚರ್ ಹೊಡೆದಿದ್ದಾರೆ ಮೇಡಮ್, ಹೊಡೆದಿದ್ದಾರೆ, ತುಂಬ ಅವಮಾನಗಳಾಗಿದೆ.
ಹ್ಮ್.
ಕೈ ಹೊತ್ಕೊಂಡೆಲ್ಲ ಕೆಲಸ ಮಾಡುವಾಗ ಎಲ್ಲರೂ ಹೇಳೋರು, ಏನಕ್ಕೆ ರೀ ಈ ಅಪ್ಪಂದು ಕೈ ಕಾಲೆಲ್ಲ ಹೊತ್ಕೊಂಡು ಕೆಲಸ ಮಾಡ್ತೀರಾ, ಬೇರೆ ಏನಾದರೂ ಗಾರ್ಮೆಂಟ್ಸಲ್ಲ ಎಲ್ಲಾದ್ರೂ ಕೆಲಸ ಮಾಡ್ರಿ ಅಂತ ತುಂಬ ಜನ ಆರ್ಟಿಸ್ಟ್ಗಳು ನಮ್ಗೆ ಹೇಳೋರು. ತುಂಬ ಅವಮಾನಗಳು, ತುಂಬ ಪೆಟ್ಟುಗಳು, ಪೇಮೆಂಟ್ ಕೊಡದೆ ಮೋಸ ಮಾಡಿರೋ ತುಂಬ ಇದ್ದಾರೆ.
ಹ್ಮ್.
ನಮಗೆ ಜನ್ಮ ಕೊಟ್ಟಿರೋ ತಂದೆ ತಾಯಿಯಿಂದನೂ ನಾನು ನೋವಾಗಿತ್ತು. ನಾವು ಯಾವುದೋ ಒಂದು ನಕ್ಷತ್ರದಲ್ಲಿ ಹುಟ್ಬಿಟ್ಟಿದ್ವಿ. ನಾನು ಊಟದಾಗಲೇ ನನ್ನನ್ನು ನೂರ ಒಂದು ರೂಪಾಯಿಗೆ ಬೇರೆ ರೂಮ್ ಮಡ್ಲಿಗೆ ಹಾಕ್ಬಿಟ್ಟಿದ್ರು ಮೇಡಮ್. ಸಂಜೆ ಆದರೆ ಊಟ ಇರ್ತಿರ್ಲಿಲ್ಲ. ಬೆಂಗಳೂರಿಗೆ ಬಂದಾಗ ಎಷ್ಟೋ ದೊಡ್ಡ ದೊಡ್ಡ ಸಿನಿಮಾಗಳು, ವಿಷ್ಣುವರ್ಧನ್ ಸಿನಿಮಾ ಮಾಡ್ತಾ ಇದೀವಿ ರೀ, ದರ್ಶನ್ ಸಿನಿಮಾ ಮಾಡ್ತಾ ಇದೀವಿ, ಒಳ್ಳೊಳ್ಳೆ ಡೈರೆಕ್ಟರ್ಗಳ ಜೊತೆ ಸಿನಿಮಾ ಮಾಡ್ತಾ ಇದೀವಿ.
ಹ್ಮ್.
ಸಂಜೆ ಬಂದರೆ ಮೇಡಮ್ ಊಟ ಇಲ್ಲ ಮೇಡಮ್ ನಮಗೆ.
ಹ್ಮ್.
ಇವೆಲ್ಲ ನೋಡಿ ಕಣ್ಣಲ್ಲಿ ನೀರು ತುಂಬುತ್ತೆ ನಮಗೆ.
ಹೌದು.
ಅಂದರೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಸಿನಿಮಾ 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 ಅಂತ ಓವರಾಗಿ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಏನಾಗುತ್ತೆ ಅಂದರೆ, ನನ್ನಲ್ಲಿ ಒಂದು ಒಳ್ಳೆ ಟ್ಯಾಲೆಂಟ್ ಇದ್ರೆ ಹಿಂಗಾದ್ರೂ ಮಾಡಿ ತುಳಿಬೇಕು ಅನ್ನೋರು ತುಂಬ ಜನ ಇರ್ತಾರೆ ಮೇಡಮ್.
ಖಂಡಿತ ಸರ್.
ನನಗೆ ಆ್ಯಕ್ಚುಲಿ ತುಂಬ ನೋವು ಕೊಟ್ಟಿದ್ದಾರೆ ಸಿನಿಮಾದಲ್ಲಿ.